ನಾನು ನೀನಾಸಂ ಮುಗಿಸಿ, ಎನ್ ಎಸ್ ಡಿ ಮುಗಿಸಿ, ಮುಂಬೈಯಲ್ಲಿ ಆಕ್ಟಿಂಗ್ ಟೀಚರ್ ಆಗಿಬಿಟ್ಟು ಕೆಲಸ ಮಾಡಿ, ಒಂದು ಮೂವಿಗೆ ಅಸಿಸ್ಟ್ ಆಗಿ ಕೆಲಸ ಮಾಡೋಕ್ಕೆ ಬ್ಯಾಂಗ್ಳೂರಿಗೆ ಬಂದೆ. ಆ, ನನ್ನ ಕೋ ಡೈರೆಕ್ಟರ್ ನನ್ನ ಪರ್ಫಾರ್ಮೆನ್ಸ್ ಎಲ್ಲ ನೋಡ್ಬಿಟ್ಟು ಅವ್ನ ಮೂವಿಯಲ್ಲಿ ವಿಲನ್ ಆಗ್ಬಿಟ್ಟು ಒಂದು ರೋಲ್ ಕೊಟ್ಟರು. ಸೊ ಆ ಮೂವಿ ರಿಲೀಸ್ ಆಗೋಕ್ಕಿಂತ ಮುಂಚೆ ಐದಾರು ಮೂವಿ ಮೂವಿಯಲ್ಲಿ ನನಗೆ ಚಾನ್ಸ್ ಸಿಕ್ತು. ನಾನು ಕೆಲಸ ಮಾಡ್ತಾ ಹೋದೆ. ಸೂಜಿದಾರ ಅನ್ನೋ ಮೂವಿಗೆ ನಾನು ಹೀರೋ ಆದೆ. ಯಾಕೆ ಹೀರೋ ಆದೆ ಅಂತಂದ್ರೆ ನಂಗೆ ಆ ಸ್ಕ್ರಿಪ್ಟ್ ತುಂಬಾನೇ ಇಷ್ಟ ಆಯಿತು. ಅದ ನಂತರ ಸಿಕ್ಕಾಪಟ್ಟೆ ಸ್ಕ್ರಿಪ್ಟ್ ಬಂತು. ನಾನು ಹೀರೋ ಆಗಿ ಮಾಡಲ್ಲ ಅಂತಾನೆ ಹೇಳ್ತೀನಿ, ಯಾಕಂದ್ರೆ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಮಾಡೋಕೆ ಇಷ್ಟ. ಯಾಕಂದ್ರೆ ನಾನು ಆ, ರಂಗಾಯಣ ರಘು ಸರ್ ಆಗಿರ್ಬೋದು ಅಥವಾ ಪ್ರಕಾಶ್ ರಾಜ್ ಆಗಿರ್ಬೋದು, ಕೆ ಕೆ ಮೆನನ್ ಆಗಿರ್ಬೋದು, ಇವರೆಲ್ಲ ಇಲ್ಲ ಅಂದ್ರೆ ಮೂವಿ ಮಾಡೋಕ್ಕಾಗಲ್ಲ. ಇವರೆಲ್ಲ ವೆರಿ ಇಂಪಾರ್ಟೆಂಟ್. ಸೊ ಆ ಥರ ಆ, ಒಬ್ಬ ಆಕ್ಟರ್ ಆಗಕ್ಕೆ ನಾನು ತುಂಬಾ ಇಷ್ಟಪಡ್ತೀನಿ. ಆದ್ರೆ ಸೂಜಿದಾರ ಸ್ಕ್ರಿಪ್ಟ್ ಕೇಳಿದಾಗ ನಂಗೆ ತುಂಬಾ ವಸಿಷ್ಠ ಮಾಡಬೇಕಿತ್ತು ಆ ಕ್ಯಾರೆಕ್ಟರ್ನ. ಆಮೇಲೆ ನಂಗೆ ಬಂತು. ನಂಗೆ ಆ ಸ್ಟೋರಿ ತುಂಬಾ ಇಷ್ಟ ಆಗಿದ್ರಿಂದ ನಾನು ಹೀರೋ ಆಗ್ಬಿಟ್ಟು ಹೀರೋ ಆಗ್ಬಿಟ್ಟು ನಾನು ಕೆಲಸ ಮಾಡಿದೆ. ಆ ಮೂವಿ ಕಮರ್ಷಿಯಲ್ ಸಕ್ಸಸ್ ಆಗಿಲ್ಲ ಅಂದ್ರೂ ಕೂಡ ಕ್ರಿಟಿಕಲಿ ತುಂಬಾ ಒಳ್ಳೆ ಹೆಸರು ಬಂತು ಅದರಿಂದ. ಆಮೇಲೆ ನನಗೆ ನಿಜವಾಗ್ಲೂ ತುಂಬಾ ಇಷ್ಟ ಆಗಿದ್ದಂತಹ ಸ್ಕ್ರಿಪ್ಟ್ ಅಂದ್ರೆ ಜಂಗಲ್ ಮಂಗಲ್. ಆ, ಇದಕ್ಕೆ ಒಂದು ಇದು ಹೆಂಗಂತ ಹೇಳ್ತೀನಿ. ನಾನು, ಮನು, ರಕ್ಷಿತ್ ನಾವೆಲ್ಲ ರೂಮ್ಮೇಟ್ಸ್. ಸುಮಾರು ಒಂದು ಆ, ಏಳೆಂಟು ಹತ್ತು ವರ್ಷದಿಂದ ನಾವೆಲ್ಲ ರೂಮ್ಮೇಟ್ಸ್. ಮನು ಆ, ಇದಕ್ಕಿಂತ ಮುಂಚೆ ಒಂದು ಮೂವಿ ಮಾಡಿದಾನೆ, ಅದು ಇನ್ನೂ ರಿಲೀಸ್ ಆಗಬೇಕು. ತುಂಬಾ ಅದ್ಭುತವಾಗಿ ಮಾಡಿದ್ದಾನೆ. ಅದಲ್ಲದೆ ಆ, ಚಮಕ್ ಆಗಿರ್ಬೋದು, ಅವತಾರ ಪುರುಷ ಆಗಿರ್ಬೋದು, ಪೆಪೆ ಆಗಿರ್ಬೋದು, ಅದಕ್ಕೆಲ್ಲ ಎಡಿಟರ್ ಅವನು. ಅವನು ಅವನ ಜಡ್ಜ್ಮೆಂಟ್ ತುಂಬಾ ಚೆನ್ನಾಗಿರುತ್ತೆ. ಅವನು ಹೇಳೋ ರೀತಿ ಅದರ ತುಂಬಾ ಒಂದು ಒಳ್ಳೆ ಗಾಡ್ ಗಿಫ್ಟ್ ಇದೆ ಅವನಿಗೆ. ಆಮೇಲೆ ರಕ್ಷಿತ್, ಅವನ ಓದು, ಅವನ ನಾಲೆಜ್ ತುಂಬಾನೇ ಚೆನ್ನಾಗಿದೆ. ನಾವು ಯಾವಾಗಲೂ ರೂಮಲ್ಲಿ ಕೂತಿದ್ದಾಗ ವರ್ಲ್ಡ್ ಮೂವೀಸ್ ಬಗ್ಗೆ, ಆ, ಬೇರೆ ಬೇರೆ ವಿಷಯದ ಬಗ್ಗೆ ನಾವೆಲ್ಲ ಚರ್ಚೆ ಮಾಡ್ತಾನೆ ಇರ್ತೀವಿ. ಇಂಡಸ್ಟ್ರಿಯಲ್ಲಿ ಯಾವ್ದಾದ್ರು ಒಂದು ಮೂವಿ ಬಂದ್ರೆ ಅದು ಯಾಕೆ ಸೋಲ್ತು, ಆ ಥರ ಏನಾಗಿದೆ, ಇಲ್ಲಿ ಇದು ಈ ತರ ತಪ್ಪಾಗಿದೆ, ಈ ತರ ಮಾಡ್ಬೋದು ಮಾಡ್ಬೋದಿತ್ತು ಅನ್ನೋ ಅಂತ ತುಂಬಾ ಜನ ಮಾಡ್ತಾ ಇರ್ತಾರೆ ಇಡೀ ಇಂಡಸ್ಟ್ರಿಯಲ್ಲಿ. ಹಂಗೆ ನಾವು ಮೂರ್ ಜನ ಒಂದು ರೂಮಲ್ಲಿ, ಇನ್ನೊಬ್ಬ ಆದರ್ಶ ಗೌಡ ಆದರ್ಶ ಗೌಡ ಅಂತ ಹೇಳ್ಬಿಟ್ಟು ಅವ್ರು ಬಂದ್ಬಿಟ್ಟು ಕೋ ಪ್ರೊಡ್ಯೂಸರ್, ಅವ್ನು ಕೂಡ, ನಾವು ನಾಲ್ಕು ಜನ ಕೂಡ ರೂಮ್ಮೇಟ್ಸ್ ಆಗಿದ್ವಿ ನಾವು. ಸೊ ಈ ಈ ತರ ಚರ್ಚೆ ನಡೀತಾ ಇತ್ತು. ಸೊ ಸ್ಕ್ರಿಪ್ಟ್ ತುಂಬಾ ಅದ್ಭುತವಾಗಿ ಮಾಡಿದ್ದಾನೆ ಅದನ್ನ. ಆ ಜಂಗಲ್ ಮಂಗಲ್ ಆ, ನನಗೆ ಇನ್ನೊಮ್ಮೆ ಹೀರೋ ಆಗಿ ಮಾಡ್ಬೇಕನ್ನೋ ಆಸೆ ಹುಟ್ಟಿದೆ ಅವನ ಸ್ಕ್ರಿಪ್ಟ್ ಕೇಳಿದ್ಮೇಲೆ. ಇಲ್ಲ, ಒಂದು ಟ್ರೈ ಮಾಡೋಣ, ತುಂಬಾ ಚೆನ್ನಾಗಿದೆ, ಓಕೆ, ಇದರಲ್ಲಿ ಸ್ವಲ್ಪ ಅವನೇನೋ ಒಂದು ಹುಡುಗಿನ ಕಾಡಿ ಕರ್ಕೊಂಡು ಹೋಗ್ತಾನೆ ಅಂತ ಅನ್ಸ್ಬೋದು, ಆದ್ರೆ ನಿಜವಾಗ್ಲೂ ಮೂವಿಯಲ್ಲಿ ನಾವೇನು ಅನ್ಕೊಂಡಿದ್ದೀವಿ ಆ ತರ ಇಲ್ಲ. ಇನ್ನು ಮುಂದೆ ಹೋಗ್ತಾ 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 ಬೇರೆ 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 ಆಯಾಮಗಳು ಆ, ತೆರ್ಕೊಂಡ್ಬಿಡ್ತವೆ. ಮೂವಿ ತುಂಬಾ ಸಸ್ಪೆನ್ಸ್ ಆಗಿದೆ, ತುಂಬಾ ಥ್ರಿಲ್ ಕೊಡುವಂಗೆ ಆಗಿದೆ. ಆ, ನಾನು ತುಂಬಾ thanks ಹೇಳ್ತೀನಿ ಮಂಜಣ್ಣಂಗೆ. ಯಾಕೆಂದ್ರೆ ಮಂಜಣ್ಣ ಬಿಗ್ ಬಾಸ್ ಹೋದ್ರು, ಆ, ಅಲ್ಲಿ ಹೋದ್ಮೇಲೆ ಬ್ಲ್ಯಾಕ್ ಮತ್ತೆ ವೈಟ್ ಇಂದ ಗ್ರೇಗೆ ಹೋಗ್ಬಿಟ್ರು. ಈ ಮೂವಿಯಲ್ಲಿ ಅವ್ರ ಪಕ್ಕ ಬ್ಲ್ಯಾಕ್ ಮಂಜಣ್ಣ ಅವರು. ಯಾಕಂದ್ರೆ ಅಷ್ಟು ಚೆನ್ನಾಗಿ ಮಾಡಿದ್ರು ಅವ್ರ ಕ್ಯಾರೆಕ್ಟರ್. ಯಾಕಂದ್ರೆ ನಾವು ಟ್ರೈಲರ್ ಅಲ್ಲಿ ಹಾಕಿಲ್ಲ, ಯಾಕಂದ್ರೆ ತುಂಬಾ ಅವ್ರ ಕ್ಯಾರೆಕ್ಟರ್ ತುಂಬಾ ವೆರಿ ಇಂಪಾರ್ಟೆಂಟ್ ನಮ್ಮ ಮೂವಿಯಲ್ಲಿ. ಹಾಗಾಗಿ ಯಾವ್ದನ್ನು ಕೂಡ ಬಿಟ್ಕೊಡಂಗಿರ್ಲಿಲ್ಲ. ಆಮೇಲೆ ಹೀರೋಯಿನ್ ಬಗ್ಗೆ ನಾನು ಹೇಳಬೇಕು. ನಾವು ಆಡಿಷನ್ ಮಾಡಿ ಅವ್ರನ್ನ ಸೆಲೆಕ್ಟ್ ಮಾಡ್ಬೇಕಾದ್ರೆ ನಮಗೆ ತುಂಬಾ ಚೆನ್ನಾಗಿರೋರು ಯಾರು ಬೇಕಾಗಿರ್ಲಿಲ್ಲ. ಅಂದ್ರೆ ಒಂದು ಅಂಗನವಾಡಿ ಕೆಲಸಕ್ಕೆ ಹೋಗುವಂತ ಒಂದು ಹುಡುಗಿ, ನಮ್ಮ ಊರಿನ ಹುಡುಗಿ, ನಾವು ನೋ ಅಂದ್ರೆ ಪರ್ಫಾರ್ಮೆನ್ಸ್ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಸೊ ಮೇಡಮ್ನ ನಾವು ಆಡಿಷನ್ ಮಾಡಿದಾಗ ಅವರ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಅನಿಸ್ತು. ಅವರು ಬ್ಯಾಂಗ್ಳೂರ್ ಅವರಾದ್ರೂ ಕೂಡ ನಮ್ಮ ಸೌತ್ ಕನ್ನಡ ಒಂದು ಏನು ಒಂದು ಕ್ಯಾರೆಕ್ಟರೈಸೇಷನ್ ಇದೆ, ಅದನ್ನು ತುಂಬಾ ಚೆನ್ನಾಗಿ ಅವರು ನಿಭಾಯಿಸಿದ್ದಾರೆ. ಆ, ನಮ್ಮ ಡೈರೆಕ್ಟರ್ ಯಾವಾಗಲೂ ಹೇಳ್ತಾ ಇರ್ತಾರೆ, ನಾನು ಅನ್ಕೊಂಡೇ ಇರ್ಲಿಲ್ಲ, ಒಂದ್ ಸ್ವಲ್ಪ ಭಯ ಇತ್ತು, ಬಟ್ ನಮ್ ನಮ್ಮ ಮೂವಿಗೆ ಹೆಂಗ್ ಬೇಕು ಹಂಗೇನೆ ಸಿಕ್ಕಿದ್ದಾರೆ ಅಂತ ಹೇಳ್ಬಿಟ್ಟು. ಆ, ಅವ್ರಿಗೆ ಈ ಮೂವಿಯಲ್ಲಿ ಸಿಕ್ಕಾಪಟ್ಟೆ ಭರವಸೆ ಇದೆ. ಆಮೇಲೆ ತುಂಬಾ ಈ ಈ ಮೂವಿನ ಅವರ ಕ್ಯಾರಿಯರ್ಗೆ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ತುಂಬಾನೇ ಆಸೆ ಆಸೆಯಲ್ಲಿದ್ದಾರೆ. ತುಂಬಾ ಒಳ್ಳೇದಾಗ್ಲಿ ನಿಮಗೆ. ಊರಂದ್ರೆ ಆ ಖಾಲಿ ಊರಾಗಿರಲ್ಲ, ಅಲ್ಲೊಂದು ಹಗೆತನ ಇರುತ್ತೆ, ಎಲ್ಲೋ ಬೇರೆ ಬೇರೆ ಮನೆಯ ಒಂದು ಪ್ರೀತಿ ಇರುತ್ತೆ. ಒಂದೂರಲ್ಲಿ ಪಕ್ಕದ ಮನೆಯವನಿಗೆ ಇನ್ಯಾವುದೋ ಮೂಲೆಯಲ್ಲಿರುವಂತ ಒಂದು ಮ- ಮನೆಯವರ ಹತ್ರ ಆಗ್ತಾ ಇರಲ್ಲ. ಇದೆಲ್ಲ ಚಿಕ್ಕ ಚಿಕ್ಕ ವಿಷಯಗಳನ್ನ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿ ಒಂದ್ ಸ್ವಲ್ಪ ಬೋರ್ ಆಗದ ಹಾಗೆ ಈ ಮೂವಿನ ರೆಡಿ ಮಾಡಿದ್ದಾರೆ. ಆ, ತುಂಬಾ ಯಾಕೆ ನಾನು ಅಷ್ಟೊಂದು ಆತ್ಮವಿಶ್ವಾಸದಿಂದ ಹೇಳ್ತಾ ಇದ್ದೇನೆ ಅಂತಂದ್ರೆ, ಈ ಮೂವಿನ ಮೂರ್ ಸಲ ನೋಡಿದ್ದೀನಿ, ನಂಗೆ ತುಂಬಾ ಖುಷಿ ಇದೆ ಈ ಮೂವಿ ಮಾಡಿದ್ ಮಾಡಿದ್ದು ಕೂಡ. ಇತ್ತೀಚೆಗೆ ನಾವು ಹೇಳ್ತೀವಿ, ಆ ಮಲಯಾಳಂ ಮೂವಿಯಲ್ಲಿ ತುಂಬಾ ಅದ್ಭುತವಾದ ಮೂವೀಸ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು, ಲಾಸ್ಟ್ ಬಂದಿತ್ತು ಯಾವುದು ಪೊನ್ ಮ್ಯಾನ್ ಅಂತ ಹೇಳ್ಬಿಟ್ಟು. ಆ, ಈ ತರನೇ ಒಂದು ಅದ್ಭುತವಾದ ಕಂಟೆಂಟ್ ಇಟ್ಕೊಂಡು ಇದನ್ನ ಮಾಡಿದಂತ ಮೂವಿ ಇದು. ಎಲ್ಲೂ ಕೂಡ ಸ್ವಲ್ಪ ಬೋರ್ ಇಲ್ಲ, ತುಂಬಾ ಚೆನ್ನಾಗಿ ಆ, ಬಂದಿದೆ. ಸೊ ನಿಮ್ಮ ಹತ್ರ ಎಲ್ಲ ಕೇಳ್ಕೊಳ್ಳೋದೇನಂದ್ರೆ, ಇದೆ ಜೂನ್ ಜುಲೈ ನಾಲ್ಕನೇ ತಾರೀಕು ಮೂವಿ ರಿಲೀಸ್ ಆಗ್ತಿದೆ. ಆ, ನಮ್ಮೆಲ್ಲರ ಒಂದು ಎರಡು ವರ್ಷದ ಶ್ರಮ ಇದೆ. ಆ, ಆ, ಈ ಮೂವಿನ ಆದಷ್ಟು ನಮ್ಮ ಕರ್ನಾಟಕದ ಜನರಿಗೆ ತಲುಪಿಸೋಕೆ ನಾವು ಟ್ರೈ ಮಾಡೋಣ. ಅದು ಕೂಡ.
ಜಂಗಲ್ ವಿಷಯನ ಸರ್? ಸರ್, ಏನಂದ್ರೆ ಇಡೀ ಕತೆ ನಡೆಯೋದೇ ಜಂಗಲ್ ಅಲ್ಲಿ. ಸೊ ಈ ಈಗ ಏನಾಗುತ್ತೆ ಅಂದ್ರೆ ಅರೆ ಮಲ್ನಾಡು ಅಂತ ಬರುತ್ತೆ ಸರ್. ಅರೆ ಮಲ್ನಾಡು ಅಂದ್ರೆ ಕರಾವಳಿ, ಆಮೇಲೆ ಮಲ್ನಾಡು, ಇದು ಸಂಧಿಸೋ ಜಾಗ. ಈ ಜಾಗದಲ್ಲಿ ಏನಂದ್ರೆ ಕಾಡು ಇವ್ರದ್ದು ಒಂದು ಲೈಫ್ ಇದು ಅವಿಭಾಜ್ಯ ಅಂಗ ಸರ್. ಅಂದ್ರೆ ಅವ್ರು ಎಲ್ಲದಕ್ಕೂ ಕಾಡ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ಅವ್ರದ್ದು ನಂಬಿಕೆಗಳು ಅಥವಾ ಅವ್ರದ್ದು ಲೈಫ್ ಸ್ಟೈಲು ಅಥವಾ ಎಲ್ಲಾನು ಅವ್ರಿಗೆ ಅವ್ರಿಗೆ ಅವರಿಂದ ಕಾಡನ್ನ ನಾವು ಸಪರೇಟ್ ಮಾಡಕ್ಕಾಗಲ್ಲ. ಅಂತ ಊರಲ್ಲಿ ನಡೆಯೋ ಕತೆ ಇದು. ಸೊ ಅಂತ ಆ ಊರನ್ನ ಊರಿಂದ ಕಾಡನ್ನ ಅಥವಾ ಕಾಡಿಂದ ಊರನ್ನ ಬೇರೆ ಮಾಡಕ್ಕಾಗಲ್ಲ. ಅಂತ ಊರಲ್ಲಿ ನಡೆಯೋ ಕತೆ ಆಗಿರೋದ್ರಿಂದ ಜಂಗಲ್ ಮಂಗಲ್ ಅಂತ ಇಟ್ಟಿದ್ದೇನೆ. <laughs>
ಅಲ್ಲ, ಮಂಗಲ್ ಅಂದ್ರೆ ಏನು? ಅದಕ್ಕೊಂದು ಸ್ಪೆಸಿಫಿಕ್ ಅರ್ಥ ಇರ್ಬೇಕಲ್ಲ. ಮಂಗಲ್ ಅಂದ್ರೆ ಏನು?
ಸರ್, ಆ ಜಂಗಲ್ ಮಂಗಲ್ ಅಂದ್ರೆ ಆಕ್ಚುಲಿ ಇದೊಂದು ಆ, ಜಂಗಲ್ ಮತ್ತೆ ಮಂಗಲ್ಗೆ ಬೇರೆ ಬೇರೆ ಅರ್ಥ ಇಲ್ಲ. ಜಂಗಲ್ ಮಂಗಲ್ ಅನ್ನೋದು ನುಡಿಗಟ್ಟು, ಒಂದು ಸ್ಪೆಸಿಫಿಕ್.
ಹಿಂದಿನಲ್ಲಿ ಜಂಗಲ್ ಮೇ ಮಂಗಲ್ ಈ ತರ ಏನೋ ಹೇಳ್ಕೊಂತೀರ ಹೇಳ್ತಾರೆ.
Yes.
ಇಲ್ಲಿ ಆ- ಆ- ಅದಕ್ಕೆ ಅರ್ಥ ಏನ್ ಬರುತ್ತೆ ಅಂತ?
ಇಲ್ಲಿ ಅಂದ್ರೆ ಹಿಂದಿನಲ್ಲಿ ಏನು ವರ್ಡ್ ಇದೆಯಲ್ಲ ಸರ್, ಅದನ್ನು ನಮ್ ನಮ್ ಕಡೆ ಉತ್ತರ ಕರ್ನಾಟಕದ ಕಡೆ ಒಂದಷ್ಟು ಜನ ಯೂಸ್ ಮಾಡ್ತಾರೆ.
ಹ್ಮ್.
ಅಂದ್ರೆ ಈಗ ಒಂದು ಭಾಷೆ ಅಂದ್ಮೇಲೆ ಒಂಚೂರು ಕೊಡ್ಕೊಳ್ಳುವಿಕೆ ಇರುತ್ತೆ. ನಾವು ಉತ್ತರ ಕರ್ನಾಟಕ ಕಡೆ ಏನ್ ಮಾಡ್ತಾರೆ ಅಂದ್ರೆ ಸೇಮ್ ಸಿಚುವೇಶನ್ ಅಲ್ಲಿ ಹುಡುಗ ಹುಡುಗಿ ಸಿಕ್ಕಾಕೊಂಡ್ರೆ ಅದನ್ನ ಜಂಗಲ್ ಮಂಗಲ್ ಅಂತ ಬಳಸ್ತಾರೆ. ಸೊ ನಾನು ಇದನ್ನ ಆಕ್ಚುಲಿ ಇನ್ನೊಂದು ವಿಷಯ ಹೇಳ್ಬೇಕು. ಆ ನಾನು ಆಕ್ಚುಲಿ ಈ ಸಿನಿಮಾಗೆ ಆ ಅಂದ್ರೆ ನನ್ನ ಫಸ್ಟ್ ಸ್ಕ್ರಿಪ್ಟ್ ಬರೀತಾ ನಾನು ಹೆಜ್ಜೆ ಮೂಡದ ಹಾದಿ ಅಂತ ಹೆಸರಿಟ್ಟಿದ್ದೆ.
ಹೆಸರು ಕೊಟ್ಟಿದ್ಯಾರ ಹಂಗಾರೆ?
ಆಕ್ಚುಲಿ ಹೆಜ್ಜೆ ಮಾಡಿದ ಹಾದಿ ಅಂತ ಹೆಸರಿಟ್ಟಿದ್ದೆ. ಆಮೇಲೆ ಸಿನಿಮಾ ರೆಡಿ ಆಗ್ತಿದ್ದಂಗೆ ನಾವು ಒಂಚೂರು ಕಮರ್ಷಿಯಲ್ ಅದು ಇದು ಬಿಸ್ನೆಸ್ ಅಂತ ಓಡಾಡುವಾಗ ಒಂದ್ ಮಾತ್ ಬಂತು, ಏನಂದ್ರೆ ಆ ಈ ತರ ಕಾವ್ಯಾತ್ಮಕ ಟೈಟಲ್ ಇಟ್ರೆ ಒಂಚೂರು ಕ್ಯಾಚಿ ಆಗಿರಲ್ಲ ಅಂತ. ಅದ್ ನಂಗೆ ತುಂಬಾ ಭಯ ತರಿಸ್ತು. ಯಾಕಂದ್ರೆ ಈಗ ಮೊದ್ಲೇ ನಾವು ಹೊಸಬ್ರ ಚಿತ್ರ ಅಂದ್ರೆ ಆರ್ಥಿಕವಾಗಿ ತುಂಬಾ ಸಂಕಷ್ಟದಲ್ಲಿದ್ದೀವಿ. ಸೊ ಅದು ಯಾ ಯಾವತ್ತಿಗೂ ಒಬ್ಬ ಹೊಸ ಡೈರೆಕ್ಟರ್ಗೆ ಒಂದು ಭಯ ತರಿಸುತ್ತೆ ಅದು. ಸೊ ಹೀಗಿರುವಾಗ ನಾನು ಯೋಗರಾಜ್ ಭಟ್ರು ಒಂದ್ಸಲ ಸಿಕ್ಕಿದ್ರು. ಯೋಗರಾಜ್ ಭಟ್ರಿಗೆ ಯೋಗರಾಜ್ ಭಟ್ ಸಿಕ್ಕಿದ್ರು, ಅವ್ರಿಗೆ ಒಂದ್ಸಲ ಟ್ರೈಲರ್ ತೋರಿಸ್ದೆ, ಇದೇ ಟ್ರೈಲರ್ ಕೊಟ್ಟು ತೋರಿಸ್ದೆ.
ಅವರೇ
ಅವ್ರು ಹೀಗ್ ನೋಡ್ಬಿಟ್ಟು, ಏ ಇದಕ್ಕೆ ಜಂಗಲ್ ಮಂಗಲ್ ಅಂತ ಇಡು ಅಂದ್ರು.
ಅವರೊಬ್ಬರಿಗೆ ಸಾಧ್ಯ ಅಂತ ಯಾವಾಗ
ಆಮೇಲೆ ನನಗೆ ಆಕ್ಚುಲಿ ಆ ಪದ ಫಸ್ಟ್ ಗೊತ್ತ
ಅಲ್ಲ, ಯೋಗರಾಜ್ ಭಟ್ರು ಏನ್ ನೋಡಿದ್ರ?
ಅವರೊಬ್ಬರಿಗೆ ಸಾಧ್ಯ, ಅವರೊಬ್ಬರಿಗೆ ಸಾಧ್ಯ
ಅದು ಉಪ್ಪಿ ಏನೋ ಪೋರ್ಷನ್ ಇದೆಯಲ್ಲ, ಅದನ್ನ
ಇಲ್ಲ.
ಇಂಥದ್ದೆಲ್ಲ ಅವರೊಬ್ಬರಿಗೆ ಸಾಧ್ಯ ಇಡಕ್ಕೆ ಹೆಸರುಗಳು.
ಹೌದು ಸರ್, ನಿಜವಾಗ್ಲೂ ಈ ಟೈಟಲ್ ಕ್ರೆಡಿಟ್ ಯೋಗರಾಜ್ ಭಟ್ ಸರ್ಗೆ ಹೋಗ್ಬೇಕು. ಆಕ್ಚುಲಿ ಅವ್ರು ಇದೇ ಟ್ರೈಲರ್ ನೋಡಿದ್ರು, ಅವ್ರು ಈ ಟ್ರೈಲರ್ ನೋಡಿ ಹೇಳಿದ್ರು. ಇದ್ ಹೇಳಿ ಆದ್ಮೇಲೆ ನಾನು ಇದನ್ನ ನಂದು ನಾರ್ತ್ ಕರ್ನಾಟಕ ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡಿದೆ. ಅವಾಗ ನಂಗೆ ಗೊತ್ತಾಯ್ತು ಅವ್ರು ಏನಕ್ಕೆ ಹಾಗೆ ಹೇಳಿದ್ರು ಅಂತ. ಅದಾದ್ಮೇಲೆ ಗೊತ್ತಾಯ್ತು.
ಸಿನಿಮಾ ನೋಡಿದ್ರ ಅವರು, ಯೋಗರಾಜ್ ಭಟ್ರು?
ಯಾರು ಸರ್? ಸಿನಿಮಾ ನೋಡಿಲ್ಲ ಸರ್, ಟ್ರೈಲರ್ ಮಾತ್ರ ನೋಡಿದ್ರು.
ಸಿನಿಮಾ ತೋರಿಸಿ ಇನ್ನೊಂದೇನೋ ಟೈಟ್ಲ್ ಕೊಡ್ತಾರೆ.
ಸೊ
ಅಲ್ಲ, ಈ ಒನ್ ಲೈನ್ ಈಗ ಇದ್ರ ಮೇಲೆ ಕತೆ ಮಾಡ್ಬೇಕು ಅಂತ ಯಾಕೆ ಅನ್ನಿಸ್ತು ಅಂದ್ರೆ, ಈಗ ಮಂಗಳೂರು ಸೈಡ್, ಕರಾವಳಿ ಸೈಡ್ ಈ ತರದೆಲ್ಲ ಮಾರಲ್ ಪೊಲೀಸಿಂಗ್ ಈ ತರದೆಲ್ಲ ಇರುತ್ತೆ, ಅದು ಏನಾದ್ರು ಸ್ಟ್ರೈಕ್ ಆಗಿದೆ?
ಹೌದು, ಆ ಇಲ್ಲ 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 ಸರ್, ದಯವಿಟ್ಟು ಇಲ್ಲ. ಸಿ, ನಾನು ಆಕ್ಚುಲಿ ಕನ್ನಡ ಸಾರಸ್ವತ ಲೋಕದ ದೊಡ್ಡ ಅಭಿಮಾನಿ. ನನಗೆ ಪೂರ್ಣಚಂದ್ರ ತೇಜಸ್ವಿ ಅವರ ರೈಟಿಂಗ್ ತುಂಬಾ ಇಷ್ಟ. ನಾನು ಅವರಿಂದ ಕಲ್ತ್ಕೊಂಡಿದ್ದೇನಂದ್ರೆ ಅವ್ರದ್ದೊಂದು ಸ್ಟೈಲ್ ಇದೆಯಲ್ಲ ಸರ್, ಅಂದ್ರೆ ಅವ್ರ ಊರಲ್ಲಿ ನೋಡಿದ ಯಾವುದಕ್ಕೂ ಜಡ್ಜ್ಮೆಂಟಲ್ ಆಗಿರಲ್ಲ ಅವರು, ಎಲ್ಲಾನು ಅವ್ರು ನೋಡಿದಾಗೆ ಒಂದು ಮಜವಾಗಿ ಬರ್ಕೊಂಡು ಹೋಗ್ತಾರೆ. ಅಂದ್ರೆ ಯಾವ್ದು ತಪ್ಪು ಸರಿ ಅಂತ ಅವ್ರ ರೈಟಿಂಗ್ ಅಲ್ಲಿ ತುಂಬಾ ಕಮ್ಮಿ, ಅದನ್ನ ಮಜವಾಗಿ ತೋರಿಸ್ತಾರೆ. ಸೊ ನಾನು ಚಿಕ್ಕಂದಿನಿಂದ ನಾನು ಅವ್ರನ್ನ ಏನು ಓದ್ಕೊಂಡ್ ಬಂದಿದ್ದೀನಲ್ಲ, ನಂದು ಅದೇ ಇನ್ಸ್ಪಿರೇಷನ್ ಇತ್ತು. ನಾನ್ ಲೈಫಲ್ಲಿ ಏನ್ ನೋಡಿದಿನ ಇದನ್ನ ಮಜವಾಗಿ ಹೇಳ್ಬೇಕು, ಯಾವತ್ತು ಜಜ್ಮೆಂಟಲ್ ಆಗಿರ್ಬಾರ್ದು ಅಂತ. ಸೊ ಇದ್ರಲ್ಲಿ ನಾವು ಆ ಬಗ್ಗೆ ಯಾವುದು ಟಚ್ ಮಾಡಿಲ್ಲ. ಇದ್ರಲ್ಲಿ ಆ ಊರಿದ ಜನರದ್ದೊಂದು ಮುಕ್ತ ಕುತೂಹಲ ಇರುತ್ತಲ್ಲ ಸರ್. ಸೊ ಈ ಕುತೂಹಲಕ್ಕೂ ಮೋರ್ ಮೋರಲ್ ಪೊಲೀಸಿಂಗ್ ಬಂದ್ಬಿಟ್ಟು ಅದು ಸಿಟಿ ವರ್ಡ್ ಸರ್. ಹಳ್ಳಿಯವರ ಹತ್ರ ಇರೋದು ಮುಗ್ಧ ಕುತೂಹಲ ಅಷ್ಟೇ. ಸೊ ಆ ಕುತೂಹಲದಲ್ಲೇ ಹೋಗುತ್ತೆ ಕತೆ.
ಇಲ್ಲ, ಅವರು ಸಮಸ್ಯೆಯನ್ನು ಕೂಡ ಆ, ಆ, ಒಂದು ಸಮಸ್ಯೆಯನ್ನು ಕೂಡ ತಮಾಷೆಯಾಗಿ ಹೇಳ್ತಾರೆ.
ಹೌದೌದು, ಹೌದು ಹೌದು
ಮತ್ತೆ ಆ ಸಮಸ್ಯೆಗೆ ಪರಿಹಾರ ಮತ್ತು ಅದ್ರ ಅದ್ರ ಆಳದಲ್ಲಿ ಏನಿದೆ ಅಂತಾನು ಹೇಳ್ತಾ ಹೋಗ್ತಾರೆ.
ಸರ್, ಅಷ್ಟು ದೊಡ್ಡವನಲ್ಲ ನಾನು. ಅಂದ್ರೆ ನಾನು ಜಸ್ಟ್ ಅವ್ರ ಸ್ಟೈಲ್ ನ ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ಅವು ಅವರ.